University, Vadodara, Gujarat.
ಬಜೆಟ್ನಲ್ಲಿ ಕರ್ನಾಟಕ ಮಾಡೆಲ್ಗೆ ಸಿಎಂ ಬಹುಪರಾಕ್, ಗ್ಯಾರಂಟಿ ಜಾರಿಗೆ ಕ್ರೆಡಿಟ್, ವಿರೋಧಿಗಳಿಗೆ ಟಾಂಗ್, ಕೇಂದ್ರದ ವಿರುದ್ಧ ಪೊಲಿಟಿಕಲ್ ಚಾರ್ಜ್ ಶೀಟ್. ವಿಧವೆ ಹಾಗೂ ತೃತೀಯ ಲಿಂಗಿಗಳ ಮಾಸಾಶನ ಏರಿಕೆ, 3 ಲಕ್ಷ ಮನೆ ನಿರ್ಮಾಣದ ಗುರಿ, ಬೆಂಗಳೂರಿಗೆ ಬಜೆಟ್ನಲ್ಲಿ ಬಂಪರ್ ಗಿಫ್ಟ್. ಕಿತ್ತೂರು ಕಲ್ಯಾಣ ಕರ್ನಾಟಕ, ಮೈಸೂರಿನಲ್ಲಿ ಜವಳಿ ಪಾರ್ಕ್, ಮಂಡ್ಯದಲ್ಲಿ ಹೊಸ ಸಕ್ಕರೆ ಕಾರ್ಖಾನೆ, ಶಿಕ್ಷಣ ಹಾಗೂ ಮಹಿಳಾ ಕಲ್ಯಾಣಕ್ಕೆ ಸಿಂಹ ಪಾಲು. ಬಳ್ಳಾರಿ ಜೀನ್ಸ್ ಉದ್ಯಮಕ್ಕೆ ನೆರವು, ಪ್ರಥಮ ಬಾರಿಗೆ ಸಮುದ್ರ ಆಂಬ್ಯುಲೆನ್ಸ್ ಯೋಜನೆ, ಕೊಪ್ಪಳದ ಅಂಜನಾದ್ರಿ ಬೆಟ್ಟಕ್ಕೆ 100 ಕೋಟಿ ಅನುದಾನ. ಏನಿಲ್ಲ ಏನಿಲ್ಲ, ಬಜೆಟ್ನಲ್ಲಿ ಏನೂ ಇಲ್ಲ, ಸಿದ್ದರಾಮಯ್ಯ ಹೇಳೋದೆಲ್ಲ ನಿಜವಲ್ಲ, ವಿಷನ್ ಓಕೆ, ಆಕ್ಷನ್ ಯಾವಾಗ? ಬಿಜೆಪಿ ನಾಯಕರ ಪ್ರಶ್ನೆ.